ಚರ್ಚಿಸಿದಂತೆ ನಾವು ಅಕ್ಟೋಬರ್ 6ನೇ ತಾರೀಕು ಬೆಂಗಳೂರಿನಲ್ಲಿ ಯಾರ್ಯಾರು ತಮ್ಮ ವಕೀಲರ ಮೂಲಕ ಕರ್ನಾಟಕ ಹೈಕೋರ್ಟ್ಗೆ ಏನು ಕಾಲ್ಪನಿಕ ವೇತನ ಕೇಸನ್ನು ಹಾಕಿದ್ದೀರೋ ಅವರೆಲ್ಲರೂ ಆ ದಿನ ಸಭೆಯನ್ನು ಸೇರಿ ನಾವು ಸಾಧಕ ಬಾಧಕಗಳನ್ನು ಚರ್ಚಿಸಿ ನಾವು ಪರಿಣಿತ ವಕೀಲರಿಗೆ ನಮ್ಮ ಕೇಸನ್ನು ಹಸ್ತಾಂತರ ಮಾಡುವ ಪ್ರಯುಕ್ತ ಈಗೇನು ನಾವು ಕೇಸನ್ನು ವಕೀಲರುಗಳಿಗೆ ಕೊಡ್ತೀವಿ, ಅವರಿಗೆ ಅವರುಗಳಿಂದ NOCಯನ್ನು ಪಡೆದು ಪರಿಣಿತ ವಕೀಲರಿಗೆ ಕೊಟ್ಟು ನಮ್ಮ ಕೇಸನ್ನು ಅತಿ ಶೀಘ್ರದಲ್ಲೇ ನ್ಯಾಯ ತೀರ್ಮಾನ ಆಗುವಂತೆ ಮಾಡಿಕೊಳ್ಳುವ ಮೂಲಕ ನಮ್ಮ ನಿವೃತ್ತಿಯ ಸಂಧ್ಯಾಕಾಲದ ಕಷ್ಟದ ಜೀವನ, ಏನು ಕಷ್ಟದ ಜೀವನ ನಡೆಸ್ತಾ ಇದ್ದೀವಿ, ಅದಕ್ಕೆ ಅಂತಿಮವನ್ನು ಹಾಡಬೇಕು ಅಂತೇಳಿ ಕೋರಿಕೊಳ್ಳುತ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಟೋಬರ್ 6ನೇ ತಾರೀಕು ಆ ಸಮಾವೇಶದಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳ ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ನೀಡಿ ಈಗ ಹೋರಾಟಕ್ಕೆ ಒಂದು ಅಂತಿಮ ಹಾಡಬೇಕು ಅಂತೇಳಿ ತಮ್ಮ ಎಲ್ಲರಲ್ಲೂ ಒಕ್ಕೂರಲವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸ್ಥಳವನ್ನು ಬೆಂಗಳೂರಿನಲ್ಲಿ ಸ್ಥಳವನ್ನು ಸಭೆ ಸೇರುವ ಸ್ಥಳವನ್ನು ನಂತರ ತಿಳಿಸಲಾಗುವುದು.
ಬಂಧುಗಳೇ, ಈಗ ಇವತ್ತು ನಮ್ಮ ಲೋಕೇಶ್ ತಾಳಿಕಟ್ಟೆ ಅವರು ರುಪ್ಸಾ ಕರ್ನಾಟಕದ ಅಧ್ಯಕ್ಷರು, ಅವ್ರ ಜೊತೆಗೆ ಈಗಾಗಲೇ ನಿವೃತ್ತಿಯಾದಂತಹ ಮತ್ತು ಅನೇಕ ವರ್ಷಗಳಿಂದ ಪಿಂಚಣಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನುದಾನಿತ ನಿವೃತ್ತಿ ನೌಕರರನ್ನ ಎಲ್ಲ ಸೇರ್ಕೊಂಡು ಒಂದು ಚಿಂತನೆಯನ್ನು ಮಾಡಿದ್ವಿ ನಾವು. ಕಳೆದ ಒಂದು ವರ್ಷದ ಮೇಲೆ, ಅಂದ್ರೆ ಮಾರ್ಚ್ 10ನೇ ತಾರೀಕು 2023ನೇ ಇಸ್ವಿಗೆ ಕೊನೆಯ ಬಾರಿಗೆ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿತ್ತು. ಅಲ್ಲಿಂದ ಒಂದೂವರೆ ವರ್ಷ ಆದ್ರೂ ಇವತ್ತಿನ ತನಕ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಕೇಸನ್ನ ನ್ಯಾಯಾಂಗ ವ್ಯವಸ್ಥೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ಹಾಗಾಗಿ ಪರಿಣಿತ ವಕೀಲರಿಗೆ ನಾವು ನೀಡಬೇಕು ಅನ್ನೋ ಆಲೋಚನೆ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಶೈಕ್ಷಣಿಕ ಕ್ಷೇತ್ರದ ಅನೇಕ ಸಮಸ್ಯೆಗಳ ಕುರಿತು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರ ಮಾಡಿದ ತಪ್ಪುಗಳನ್ನ ಪ್ರಶ್ನಿಸಿರ್ತಕ್ಕಂಥ ರುಪ್ಸಾ ಕರ್ನಾಟಕದ ಅಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟೆ ಅವರ ಒಂದು ಸಲಹೆ ಮೇರೆಗೆ ನಾವು ಇದ್ರ ಬಗ್ಗೆ ಒಂದು ಗಂಭೀರವಾದಂತ ಏನಾದರೂ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕು. ಆಗ ಮಾತ್ರ ನಮ್ಮ ಸಮಸ್ಯೆ ಇತ್ಯರ್ಥ ಸಾಧ್ಯ ಅಂತ ಆಲೋಚನೆ ಮಾಡಿ ಒಂದು ನಾವೆಲ್ಲರೂ ಕೋರ್ಟ್ಗೆ ಹೋದಂತ ಪ್ರತಿಯೊಬ್ಬ ನೌಕರ ಸಭೆ ಸೇರಿ ಚಿಂತನೆ ಮಂಥನ ಮಾಡಬೇಕಂತ ತೀರ್ಮಾನ ಆಗಿದೆ. ಆ ಹಿನ್ನೆಲೆ ಒಳಗಡೆ ನಾಳೆ 6ನೇ ತಾರೀಕು ಅಕ್ಟೋಬರ್ 6ನೇ ತಾರೀಕು ಭಾನುವಾರ ಬೆಂಗಳೂರಲ್ಲಿ ನಾವು ಸಭೆ ಸೇರ್ತಾ ಇದ್ದೀವಿ. ಈಗ ಯಾರ್ಯಾರು ಕೋರ್ಟ್ಗೆ ಹೋಗಿದ್ದೀರಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಅವತ್ತಿನ ಸಭೆಗೆ ಆಗಮಿಸಲೇಬೇಕು. ಆ ಮೂಲಕ ಒಂದು ವಿಶೇಷವಾದ ಚಿಂತನೆಯನ್ನ ಅಥವಾ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸರ್.
ಮಾತಾಡಿದ್ರ?
ದಯಮಾಡಿ ಎಲ್ಲರೂ ಕೂಡ ಅವತ್ತು ಸಭೆಯಲ್ಲಿ ಭಾಗವಹಿಸಿ. ಅದರಲ್ಲಿ ಕೇಸ್ ಹಾಕಿರೋ ಆಗದೇ ಇರೋರು ಎಲ್ಲರೂ ಅನುದಾನಿತ ಶಾಲಾ ಮತ್ತು ಕಾಲೇಜಿನಲ್ಲಿ ಯಾರೆಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೋ ಅವರ ಪಿಂಚಣಿ ವಿಚಾರನೂ ಇರ್ಬೋದು ಮತ್ತು ಕಾಲ್ಪನಿಕ ವೇತನವೂ ಇರ್ಬೋದು, ಅವತ್ತು ಚರ್ಚೆ ಮಾಡಿ ಒಂದು ಸರಿಯಾದ ನಿರ್ಧಾರವನ್ನು ತಗೊಂಡು ಅವರ ಭವಿಷ್ಯಗಳನ್ನು ಕಾಪಾಡಬೇಕಾಗಿದೆ. ಸೊ ಅವತ್ತು ಎಲ್ಲರೂ ಕೂಡ ಗಾಂಧಿನಗರದಲ್ಲಿ ಒಂದು ಕಡೆ ದೊಡ್ಡದ ಒಂದು ಬೃಹತ್ ಸಭೆಯನ್ನು ಮಾಡಬೇಕು ಅನ್ನೋ ನಿರ್ಧಾರ ಆಗಿದೆ. ನೀವೆಲ್ಲರೂ ಅವತ್ತು ಭಾಗವಹಿಸಲೇಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
Thank you sir, ಎಲ್ಲರೂ ಧನ್ಯವಾದಗಳು.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಬೇಸಿಕಲಿ ನಮ್ಮೊಂದು ರಾಜ್ಯ ಸರ್ಕಾರಿ ನೌಕರರು ಅಕ್ಟೋಬರ್ 6ರಂದು ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಸೊ ಬೇಸಿಕಲಿ ಆಲ್ರೆಡಿ ನಮ್ಮ ಒಂದು ನಾಯಕರು ಹೇಳಿರೋ ಹಾಗೆ ಕೋರ್ಟ್ನಲ್ಲಿ ನಮ್ಮೊಂದು ಕೇಸಿನ ಒಂದು ವಿಚಾರಣೆ ಆಗ್ತಾ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ಪರಿಣಿತ ವಕೀಲರಿಗೆ ಈ ಒಂದು ಕೇಸನ್ನು ನೀಡೋದಕ್ಕಾಗಿ ಈ ಒಂದು ಬೃಹತ್ ಆಗಿರುವಂಥ ಸಮಾವೇಶವನ್ನು, ಮೀಟಿಂಗನ್ನು ಅರೇಂಜ್ ಮಾಡಲಾಗ್ತಾ ಇದೆ. ಇದರ ಒಂದು ಫರ್ದರ್ ಪ್ಲೇಸ್, ಯಾವ ಒಂದು ಪ್ಲೇಸಲ್ಲಿ ಈ ಒಂದು ಪ್ರತಿಭಟನೆ ನಡೆಯಲಿದೆ ಎಲ್ಲವುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿ ಆಮೇಲೆ ಬರುತ್ತೆ. ಸೊ ಹಾಗಾಗಿ ಈವರೆಗೆ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಎಲ್ಲರೂ ಕೂಡ ದಯವಿಟ್ಟು ರೆಡಿಯಾಗಿರಿ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗೋದಕ್ಕಾಗಿ ಅಂತ ನಮ್ಮ ಒಂದು ರಾಜ್ಯದ ನೌಕರರು ಇಲ್ಲಿ ಕೇಳಿಕೊಳ್ತಾ ಇರುವಂಥದ್ದು. ಸೊ ಬೇಸಿಕಲಿ ಈ ಒಂದು ಮಾಹಿತಿಯನ್ನು ಆದಷ್ಟು ಜಾಸ್ತಿ ಶೇರ್ ಮಾಡಿ ಮತ್ತು ಯಾವ ರೀತಿಯಾದಂಥ ಮೆಸೇಜ್ ಬರ್ತಾ ಇದೆ ಅಂತ ನೋಡಿ ಮುಂದೆ.
ಚರ್ಚಿಸಿದಂತೆ ನಾವು ಅಕ್ಟೋಬರ್ 6ನೇ ತಾರೀಕು ಬೆಂಗಳೂರಿನಲ್ಲಿ ಯಾರ್ಯಾರು ತಮ್ಮ ವಕೀಲರ ಮೂಲಕ ಕರ್ನಾಟಕ ಹೈಕೋರ್ಟ್ಗೆ ಏನು ಕಾಲ್ಪನಿಕ ವೇತನ ಕೇಸನ್ನು ಹಾಕಿದ್ದೀರೋ ಅವರೆಲ್ಲರೂ ಆ ದಿನ ಸಭೆಯನ್ನು ಸೇರಿ ನಾವು ಸಾಧಕ ಬಾಧಕಗಳನ್ನು ಚರ್ಚಿಸಿ ನಾವು ಪರಿಣಿತ ವಕೀಲರಿಗೆ ನಮ್ಮ ಕೇಸನ್ನು ಹಸ್ತಾಂತರ ಮಾಡುವ ಪ್ರಯುಕ್ತ ಈಗೇನು ನಾವು ಕೇಸನ್ನು ವಕೀಲರುಗಳಿಗೆ ಕೊಡ್ತೀವಿ, ಅವರಿಗೆ ಅವರುಗಳಿಂದ NOCಯನ್ನು ಪಡೆದು ಪರಿಣಿತ ವಕೀಲರಿಗೆ ಕೊಟ್ಟು ನಮ್ಮ ಕೇಸನ್ನು ಅತಿ ಶೀಘ್ರದಲ್ಲೇ ನ್ಯಾಯ ತೀರ್ಮಾನ ಆಗುವಂತೆ ಮಾಡಿಕೊಳ್ಳುವ ಮೂಲಕ ನಮ್ಮ ನಿವೃತ್ತಿಯ ಸಂಧ್ಯಾಕಾಲದ ಕಷ್ಟದ ಜೀವನ, ಏನು ಕಷ್ಟದ ಜೀವನ ನಡೆಸ್ತಾ ಇದ್ದೀವಿ, ಅದಕ್ಕೆ ಅಂತಿಮವನ್ನು ಹಾಡಬೇಕು ಅಂತೇಳಿ ಕೋರಿಕೊಳ್ಳುತ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಟೋಬರ್ 6ನೇ ತಾರೀಕು ಆ ಸಮಾವೇಶದಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳ ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ನೀಡಿ ಈಗ ಹೋರಾಟಕ್ಕೆ ಒಂದು ಅಂತಿಮ ಹಾಡಬೇಕು ಅಂತೇಳಿ ತಮ್ಮ ಎಲ್ಲರಲ್ಲೂ ಒಕ್ಕೂರಲವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸ್ಥಳವನ್ನು ಬೆಂಗಳೂರಿನಲ್ಲಿ ಸ್ಥಳವನ್ನು ಸಭೆ ಸೇರುವ ಸ್ಥಳವನ್ನು ನಂತರ ತಿಳಿಸಲಾಗುವುದು.
ಬಂಧುಗಳೇ, ಈಗ ಇವತ್ತು ನಮ್ಮ ಲೋಕೇಶ್ ತಾಳಿಕಟ್ಟೆ ಅವರು ರುಪ್ಸಾ ಕರ್ನಾಟಕದ ಅಧ್ಯಕ್ಷರು, ಅವ್ರ ಜೊತೆಗೆ ಈಗಾಗಲೇ ನಿವೃತ್ತಿಯಾದಂತಹ ಮತ್ತು ಅನೇಕ ವರ್ಷಗಳಿಂದ ಪಿಂಚಣಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನುದಾನಿತ ನಿವೃತ್ತಿ ನೌಕರರನ್ನ ಎಲ್ಲ ಸೇರ್ಕೊಂಡು ಒಂದು ಚಿಂತನೆಯನ್ನು ಮಾಡಿದ್ವಿ ನಾವು. ಕಳೆದ ಒಂದು ವರ್ಷದ ಮೇಲೆ, ಅಂದ್ರೆ ಮಾರ್ಚ್ 10ನೇ ತಾರೀಕು 2023ನೇ ಇಸ್ವಿಗೆ ಕೊನೆಯ ಬಾರಿಗೆ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿತ್ತು. ಅಲ್ಲಿಂದ ಒಂದೂವರೆ ವರ್ಷ ಆದ್ರೂ ಇವತ್ತಿನ ತನಕ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಕೇಸನ್ನ ನ್ಯಾಯಾಂಗ ವ್ಯವಸ್ಥೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ಹಾಗಾಗಿ ಪರಿಣಿತ ವಕೀಲರಿಗೆ ನಾವು ನೀಡಬೇಕು ಅನ್ನೋ ಆಲೋಚನೆ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಶೈಕ್ಷಣಿಕ ಕ್ಷೇತ್ರದ ಅನೇಕ ಸಮಸ್ಯೆಗಳ ಕುರಿತು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರ ಮಾಡಿದ ತಪ್ಪುಗಳನ್ನ ಪ್ರಶ್ನಿಸಿರ್ತಕ್ಕಂಥ ರುಪ್ಸಾ ಕರ್ನಾಟಕದ ಅಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟೆ ಅವರ ಒಂದು ಸಲಹೆ ಮೇರೆಗೆ ನಾವು ಇದ್ರ ಬಗ್ಗೆ ಒಂದು ಗಂಭೀರವಾದಂತ ಏನಾದರೂ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕು. ಆಗ ಮಾತ್ರ ನಮ್ಮ ಸಮಸ್ಯೆ ಇತ್ಯರ್ಥ ಸಾಧ್ಯ ಅಂತ ಆಲೋಚನೆ ಮಾಡಿ ಒಂದು ನಾವೆಲ್ಲರೂ ಕೋರ್ಟ್ಗೆ ಹೋದಂತ ಪ್ರತಿಯೊಬ್ಬ ನೌಕರ ಸಭೆ ಸೇರಿ ಚಿಂತನೆ ಮಂಥನ ಮಾಡಬೇಕಂತ ತೀರ್ಮಾನ ಆಗಿದೆ. ಆ ಹಿನ್ನೆಲೆ ಒಳಗಡೆ ನಾಳೆ 6ನೇ ತಾರೀಕು,
ಡಿಸೆಂಬರ್ ಅಕ್ಟೋಬರ್.
ಅಕ್ಟೋಬರ್ 6ನೇ ತಾರೀಕು ಭಾನುವಾರ ಬೆಂಗಳೂರಲ್ಲಿ ನಾವು ಸಭೆ ಸೇರ್ತಾ ಇದ್ದೀವಿ. ಈಗ ಯಾರ್ಯಾರು ಕೋರ್ಟ್ಗೆ ಹೋಗಿದ್ದೀರಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಅವತ್ತಿನ ಸಭೆಗೆ ಆಗಮಿಸಲೇಬೇಕು. ಆ ಮೂಲಕ ಒಂದು ವಿಶೇಷವಾದ ಚಿಂತನೆಯನ್ನ ಅಥವಾ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸರ್.
ದಯಮಾಡಿ ಎಲ್ಲರೂ ಕೂಡ ಅವತ್ತು ಸಭೆಯಲ್ಲಿ ಭಾಗವಹಿಸಿ, ಅದರಲ್ಲಿ ಕೇಸ್ ಹಾಕಿರೋ ಆಗದೆ ಇರೋರು ಎಲ್ಲರೂ ಅನುದಾನಿತ ಶಾಲಾ ಮತ್ತು ಕಾಲೇಜಿನಲ್ಲಿ ಯಾರೆಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದರು ಅವರ ಪಿಂಚಣಿ ವಿಚಾರನೂ ಇರ್ಬೋದು ಮತ್ತು ಕಾಲ್ಪನಿಕ ವೇತನವೂ ಇರ್ಬೋದು, ಅವತ್ತು ಚರ್ಚೆ ಮಾಡಿ ಒಂದು ಸರಿಯಾದ ನಿರ್ಧಾರವನ್ನು ತಗೊಂಡು ಅವರ ಭವಿಷ್ಯಗಳನ್ನು ಕಾಪಾಡಬೇಕಾಗಿದೆ. ಸೊ ಅವತ್ತು ಎಲ್ಲರೂ ಕೂಡ ಗಾಂಧಿನಗರದಲ್ಲಿ ಒಂದು ಕಡೆ ದೊಡ್ಡದ ಒಂದು ಬೃಹತ್ ಸಭೆಯನ್ನು ಮಾಡಬೇಕು ಅನ್ನೋ ನಿರ್ಧಾರ ಆಗಿದೆ. ನೀವೆಲ್ಲರೂ ಅವತ್ತು ಭಾಗವಹಿಸಲೇಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.